ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Naveen KR Pete. ಇವತ್ತಿನ ವಿಡಿಯೋ ಬಂದು ನಮ್ಮ ಮನೆಯ ಹಂಚು ರೂಫಿಂಗ್. ಬಹುಶಃ ಸ್ನೇಹಿತರೆ, ನಾನು ಹಿಂದೆ ಒಂದು ವಿಡಿಯೋ ಹಾಕಿದ್ದೆ, ಅಕ್ಬರ್ ಅಂತ. ಅವರು ಫ್ಯಾಬ್ರಿಕೇಷನ್ನು ವರ್ಕು ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆ ಫಿಟ್ಟಿಂಗ್ ಎಲ್ಲ ಆ ನೀಟಾಗಿ ಹಂಚು ಕೂರೋ ಜಾಗದೆಲ್ಲ ವೆಲ್ಡ್ ಮಾಡ್ಕೊಂಡು ಪಟ್ಟಿ ಎಲ್ಲ ನೀಟಾಗಿ ಮಾಡಿದ್ದಾರೆ. ಮತ್ತು ಹಂಚು ಕುಣಿಸಿದವರು ನಮ್ಮ ತೆರನಹಳ್ಳಿ ಹನುಮನು ಅಂತಿದ್ದಾರೆ. ನಮ್ಮ ಆಚಾರ್ಯರು, ನಮ್ಮನೆ ಕೆಲಸ ಮಾಡ್ತಾರೋರು ಅವರೇ. ಭಾಳ ನೀಟಾಗಿ ಹಂಚೆಲ್ಲ ಕುಣಿಸಿದ್ದಾರೆ. ಮತ್ತು ಒಂದು ತೊಟ್ಟು ನೀರು ಬರದೆ ಹೋದಂಗೆ ಹಂಚು ನೀಟಾಗಿ ಕುಣಿಸಿದ್ದಾರೆ ಸ್ನೇಹಿತರೆ. ಮತ್ತು ಈ ದಬ್ಬಂಚು ಅಂತ ಬರುತ್ತೆ, ಆ ದಬ್ಬಂಚಿಗೆ ನಮ್ಮ ಸ್ನೇಹಿತ ಹರಿಹರಪುರದ ಗುಂಡು ಅಂತಿದ್ದಾನೆ, ಅವನ ಕೈಲಿ ನಾನು ಅದೆಲ್ಲ ಸಿಮೆಂಟೆಲ್ಲ ಪ್ಲಾಸ್ಟಿಂಗ್ ಎಲ್ಲ ನೀಟಾಗಿ ಮಾಡಿಸ್ದೆ. ಅವರು ಸಹ ಚೆನ್ನಾಗಿ ಪ್ಲಾಸ್ಟಿಂಗ್ ಎಲ್ಲ ಮಾಡಿದ್ದಾರೆ. ಭಾಳ ಅದ್ಭುತವಾಗಿ ಬಂದಿದೆ ಸ್ನೇಹಿತರೆ ಹಂಚು ರೂಫಿಂಗು. ನಾನು ಈ ಇಷ್ಟೊಂದು ನೀಟಾಗಿ ಬರುತ್ತೆ ಹಂಚು ರೂಫಿಂಗ್, ನಾನು ಶೀಟ್ ಹಾಕ್ಸೋಣ ಅನ್ಕೊಂಡಿದ್ದೆ. ಬಟ್ ಶೀಟ್ ಹಾಕ್ಸಿದ್ರೆ ಇಷ್ಟೊಂದು ಮನೆ ಲುಕ್ ಆಗಿ ಕಾಣ್ತಿತ್ತಿಲ್ಲ. ಬಟ್ ಈಗ ಹಂಚು ರೂಫಿಂಗ್ ಮಾಡಿಸಿದ್ಮೇಲೆ ಭಾಳ ಅದ್ಭುತವಾಗಿ ನೀಟಾಗಿ ಕಾಣ್ತೈತೆ ಮನೆ. ಮತ್ತು ಇದರಿಂದನೇ ಮನೆ ಭಾಳ ಅದ್ಭುತವಾಗಿ ಕಾಣ್ತೈತೆ ಹಂಚು ರೂಫಿಂಗ್ ಮಾಡಿಸಿರೋದ್ರಿಂದ. ಮತ್ತು ನಮ್ಮ ಸ್ನೇಹಿತರೆಲ್ಲ ಹೇಳ್ತಾರೆ, ನಿಮ್ಮ ಮನೆ ಈ ಹಂಚು ರೂಫಿಂಗ್ ಮಾಡಿಸಿದ್ಮೇಲೆ ಚೆನ್ನಾಗಿ ಕಾಣ್ತೈತೆ ಮನೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಯಾರು ಮಾಡ್ಕೋಬೇಕು ಅಂತಂದರೆ ನಿಮ್ಮ ಮನೆಗೆ ಹಂಚು ರೂಫಿಂಗ್ ಮಾಡಿಸಿ. ಅಂದರೆ ಡಬಲ್ ಹಂಚು ಬರುತ್ತೆ, ಕೆಳಗಡೆ ಒಂದು ಡಿಸೈನ್ ಹಂಚು, ಮೇಲ್ಗಡೆ ಮಾಮೂಲಿ ಹಂಚು. ಅದೆಲ್ಲ ವಿಡಿಯೋ ಎಲ್ಲ ಹಾಕಿದ್ದೀನಿ. ಕೆಳಗಡೆ ಡಿಸೈನ್ ಹಂಚು ಬರುತ್ತೆ, ಮೇಲ್ಗಡೆ ಅದ್ರ ಮೇಲ್ಗಡೆ ಒಂದು ಮಾಮೂಲಿ ಹಂಚು. ಭಾಳ ಅದ್ಭುತವಾಗಿದೆ ಸ್ನೇಹಿತರೆ, ನೋಡಿ ಒಂದ್ಸಲ ಟ್ರೈ ಮಾಡಿ. ನಿಮ್ಮ ಮನೆಗೆ ಹಾಕ್ಸ್ಕೋಬೇಕು ಅಂದ್ರೆ ಹಾಕ್ಸ್ಕೊಳ್ಳಿ.